ಇದು ಪ್ರವರ್ಗ 1ರಲ್ಲಿ ಬರುವ ಜಾತಿಗಳ ಹೆಸರುಗಳು ಮೇಲೆ ಇದೆ ನೋಡ್ರಿ. ಸರ್ಕಾರ ಆದೇಶ ಸಂಖ್ಯೆ ಸಾಕಾಯಿ 225 BCA 2000 Bengaluru, ದಿನಾಂಕ 30 ಮಾರ್ಚ್ 2002. ಅನುಬಂಧ 1, ಪ್ರವರ್ಗ 1ರ ಕ್ಯಾಸ್ಟ್ಗಳು. ಇದು ನಂಬರ್ 1, 2, 3, 4, 5, 55, 56, 57, 58. 59ರಲ್ಲಿ ಬರುವಂತಹ ಇದು ಬೈಲ್ ಪತ್ತಾರ್, BAIL ಬೈಲ್, PATAR Pattar, <clears throat> ಬೈಲ್ ಪತ್ತಾರ್. 59 ಬಿ ಬೈಲ ಪತಾರ್. ಈ ಬೈಲ ಪತಾರ್ ಅನ್ನುವಂತಹ ರೀತಿ ಅಲೆಮಾರಿ, ಅರೆ ಅಲೆಮಾರಿಗಳಲ್ಲಿರುವಂತಹ 46 ಜಾತಿಗಳಲ್ಲೂ ಸಹಿತ ಇದೇ ರೀತಿಯಾಗಿರುವಂಥ ಹೆಸರಿದೆ, BAILA PATR. ಇದು ಪ್ರವರ್ಗ 1ಕ್ಕೆ ಸಂಬಂಧಪಟ್ಟ ಹಾಗೆ. ಅದೇ ರೀತಿಯಾಗಿ ಪ್ರವರ್ಗ 2ರದ್ದು, ಇದು ಪ್ರವರ್ಗ 2A, 2Aಗೆ ಸಂಬಂಧಪಟ್ಟ ಹಾಗೆ ಕ್ರಮ ಸಂಖ್ಯೆ 1, 4, 9, 10, 11. 11 ಮುಖ್ಯವಾಗಿರುವಂಥ ಜಾತಿ ವಿಶ್ವಕರ್ಮ. ಅದರಲ್ಲಿ ಬರುವಂತಹ C D F G H. ಇಲ್ಲಿ ನೋಡ್ರಿ, ವಿಶ್ವಕರ್ಮ ಪಟ್ಟಿಯಲ್ಲಿ ಬೈಲ್ ಲಾ ವ್ಯಂಜನ ಮೇಲೆ ಇದೆ, ಬೈಲ್ ಪತಾರ್ ಇದು 2Aನಲ್ಲಿರುವಂಥದ್ದು, ಬೈಲು ಅಕ್ಕಸಾಲಿ ಇದು 2Aನಲ್ಲಿರುವಂಥದ್ದು. ಇವೆರಡು ಪದಗಳು ಪ್ರವರ್ಗ 2ರಲ್ಲಿ ಬರುವಂತಹದ್ದು. ಆದ್ದರಿಂದ ಎಲ್ಲರೂ ಸಹಿತ ಅಲೆಮಾರಿಗಳ ಪಟ್ಟಿಯಲ್ಲಿರುವಂತಹ ಇದು ನೋಡ್ರಿ, ಅಲೆಮಾರಿ ಜನಾಂಗಗಳಿಗೆ ಸೇರಿದ ಒಳಪಡುವ ಜಾತಿಗಳ ವಿವರ. ಈ ಅಲೆಮಾರಿಗಳಲ್ಲಿ ಬರುವಂತಹ 46ನೇ ನಂಬರ್ ಬೈಲಾ, ಲಾಕ್ ವ್ಯಂಜನ ಇಲ್ಲಿ ನೋಡ್ರಿ, ಬೈಲಾ BAILA PATR. ಈ ರೀತಿ ಇಡೀ ಕರ್ನಾಟಕದ ಜನಸಂಖ್ಯೆ ನಮ್ಮ ಜಾತಿ ಅನ್ನುವಂಥ ಕಾಲಮ್ನಲ್ಲಿ <clears throat> ಬೈಲಾ ಪತಾರ್ ಅಂಥೇಳಿ ಬರೆಸಬೇಕು. ಈ ಕಾಲಮು ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗಗಳು ಬಿಟ್ಟಿರುವಂತಹ 1565 ಲೀಸ್ಟ್ಗಳಲ್ಲಿ ಈ ಜಾತಿಗಳ ಹೆಸರುಗಳಲ್ಲಿ ಕ್ರಮ ಸಂಖ್ಯೆ 101ರಲ್ಲಿ ಬರುವಂತಹ ಎರಡನೇ ಆಪ್ಷನ್. ಒಂದನೇದು ಬೈಲು ಇದೆ, ಎರಡನೇದು ಬೈಲಾ ಇದೆ. ಆ ಬೈಲ ಪತ್ತಾರ್ ಅಂತಲೇ ತಾವೆಲ್ಲರೂ ಬರೆಸಬೇಕು. ಒಂದು ವೇಳೆ ತಾವು ಪ್ರವರ್ಗ 1 ಬೈಲ್ ಪತ್ತಾರ್ ಅಥವಾ ಬೈಲ್ ಪತ್ತಾರ್ ಅನ್ನುವಂತಹ ಸರ್ಟಿಫಿಕೇಟ್ ತೊಗೊತಾ ಇದ್ದರೆ ಅದು ಸಮಂಜಸ, ಓಕೆ ಅಂತಿದ್ರೆ ಎಸ್ ಅಂತ ಬರೆಸ್ರಿ, ಹೌದು ಅಂತೇಳಿ. ಇಲ್ಲ ಅಂದರೆ ಇಲ್ಲ ಅಂತ ಬರೆಸ್ರಿ. ಇದಿಷ್ಟು ಜಾತಿಗೆ ಸಂಬಂಧಪಟ್ಟಂಥ ಮಾಹಿತಿಗಳು. ನಾನು ನಮಸ್ಕಾರ, ಅಶೋಕ್ ಸುಡಿ ಕಬಸ್ತೋಡ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಬೈಲ್ಪತ್ತಾರ್ ಸಂಘ. ತಮ್ಮೆಲ್ಲರಿಗೂ ಮನವಿ ಮಾಡ್ಕೊಳ್ತಾ ಇದ್ದೀನಿ, ತಪ್ಪದೇ ಇದೇ ರೀತಿ ಬರೆಸಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಧನ್ಯವಾದಗಳು. ಜೈ ಶ್ರೀರಾಮ್. ಇದನ್ನೆಲ್ಲರಿಗೂ ಸಹಿತ ನೀವು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಮನೆ ಮನೆಗೆ ಮುಟ್ಟುವ ಹಾಗೆ ತಾವೆಲ್ಲರೂ ಇದನ್ನು ಮಾಡಬೇಕು. ಅದಕ್ಕೋಸ್ಕರ ಈ ವಿಡಿಯೋನ ಎಲ್ಲರಿಗೂ ಸಹಿತ ಶೇರ್ ಮಾಡಿರಿ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.